ಹಲೋ ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ vijayavani digital. ನಾನು ರೋಜಾ ಮುನಿಪಾಟಿಲ್. ನಟ ದರ್ಶನ್ ಅವರನ್ನ ಭೇಟಿಯಾಗಿದ್ದಾರೆ dhanveer ಅವರು. ಈ ಹಿಂದೆ ಭೇಟಿಯಾದಾಗ ಏನೂ ಕೂಡ ಪ್ರತಿಕ್ರಿಯೆಯನ್ನ ನೀಡಿರಲಿಲ್ಲ, ಬಟ್ ಇವತ್ತು ಮಾತನಾಡಿದ್ದಾರೆ. ದರ್ಶನ್ ಅವರನ್ನ ಭೇಟಿ ಮಾಡಿದ್ದೇನೆ, ಮಾತನಾಡಿದ್ದೇನೆ. ಕೆಲವೊಂದು ವಿಚಾರಗಳನ್ನ ಹೇಳ್ಕೊಳ್ಳೋಕ್ಕಾಗತ್ತೆ, ಕೆಲವೊಂದು ಹೇಳೋದಕ್ಕೆ ಸಾಧ್ಯ ಆಗೋದಿಲ್ಲ. ಬಟ್ ದರ್ಶನ್ ಅವರಿಗೆ ಅಭಿಮಾನಿಗಳ ಮೇಲಿರುವಂತಹ ಕಾಳಜಿ ಕಿಂಚಿತ್ತೂ ಕೂಡ ಕಡಿಮೆ ಆಗಿಲ್ಲ. ಹಿಂದೆ ಹೇಗಿದ್ರೋ ದರ್ಶನ್ ಈಗಲೂ ಕೂಡ ಹಾಗೆ ಇದ್ದಾರೆ, ಕುಗ್ಗುವಂತಹ ಪ್ರಶ್ನೆಯೇ ಇಲ್ಲ ಅಂತ ಹೇಳ್ತಿದ್ದಾರೆ dhanveer ಅವರು. ಜೊತೆಗೆ ಅದೇ ಹಳೆಯ ದರ್ಶನ್ ಅನ್ನ ನಾವು ನೋಡಿದ್ವಿ, ಯಾರೂ ಕೂಡ ಕುಗ್ಗುವಂತಹ ಪ್ರಶ್ನೆಯೇ ಇಲ್ಲ. ನಾನು ಹಲವಾರು ದಿನದಿಂದ ಹೇಳಬೇಕು ಅಂತ ಅಂದ್ಕೊಂಡಿದ್ದೆ, ಬಟ್ ಸಾಧ್ಯ ಆಗಿರ್ಲಿಲ್ಲ. ಸುಮಾರು ಕಡೆ ನಟ dhanveer ಮಾತನಾಡ್ತಿಲ್ಲ ಮಾತನಾಡ್ತಿಲ್ಲ ಅಂತ ಹೇಳ್ತಿದ್ದಾರೆ, ಅದಕ್ಕೋಸ್ಕರ ಪ್ರತಿಕ್ರಿಯೆಯನ್ನ ಕೊಡ್ತಾ ಇದ್ದೀನಿ. ನಾನು ವಿದ್ಯಾವಂತನಾಗಿ ನ್ಯಾಯಾಂಗ ಬಂಧನದಲ್ಲಿರುವಾಗ ಮಾತನಾಡೋದು ತಪ್ಪಾಗತ್ತೆ ಅಂತ ಹೇಳ್ತಿದ್ದಾರೆ. ಜೊತೆಗೆ ಕಾನೂನಿದೆ, ಪೊಲೀಸ್ ಇದ್ದಾರೆ, ಅವ್ರ ಕೆಲಸ ಅವ್ರು ಮಾಡ್ತಾರೆ, ಕಾದ್ ನೋಡೋಣ ಏನಾಗತ್ತೆ ಅಂತ ಹೇಳ್ಬಿಟ್ಟು. ಇನ್ ಕೇಸ್ ದರ್ಶನ್ ಅವರು ತಪ್ಪು ಮಾಡಿದ್ದೇ ಆದಲ್ಲಿ ಶಿಕ್ಷೆ ಆಗತ್ತೆ, ನಾವು ಮಾತನಾಡೋದ್ರಿಂದ ಸಮಸ್ಯೆ ಬಗೆಹರಿಯೋದಿಲ್ಲ. ಸೊ ಹಾಗಾಗಿ ನಾನು ಮಾತನಾಡಿರ್ಲಿಲ್ಲ. ಬಟ್ ಎಲ್ಲಾ ಕಡೆ dhanveer ಅವರು ಮಾತನಾಡ್ತಿಲ್ಲ ಮಾತನಾಡ್ತಿಲ್ಲ ಅಂತ ಹೇಳ್ತಿದ್ದಾರೆ. ಸೊ ತಪ್ಪಾಗಿರ್ಲಿ ಆಗಿಲ್ದೇ ಇರ್ಲಿ, ಅದು ಭಗವಂತನಿಗೆ ಮಾತ್ರ ಗೊತ್ತು. ಇಂದು ಮುಂದು ಎಂದೆಂದಿಗೂ ದರ್ಶನ್ ನಮ್ಮ ಅಣ್ಣ ಅಂತ ಹೇಳೋದಕ್ಕೆ ನಾನು ಯಾವತ್ತೂ ಕೂಡ ಹಿಂಜರಿಯೋದಿಲ್ಲ. ಆಗ್ಲೂ ಅದನ್ನೇ ಹೇಳ್ತಿದ್ದೆ, ಈಗ್ಲೂ ಕೂಡ ಅದನ್ನೇ ಹೇಳ್ತೀನಿ ಅಂತ ಹೇಳ್ತಿದ್ದಾರೆ dhanveer. ಎಲ್ಲ ಅಭಿಮಾನಿಗಳು ಕೂಡ ಆರಾಮಾಗಿರಿ, ಚಾಮುಂಡೇಶ್ವರಿ ತಾಯಿ ಒಳ್ಳೇದ್ ಮಾಡ್ತಾಳೆ ಅಂತ ಹೇಳ್ತಿದ್ದಾರೆ. ಜೊತೆಗೆ ಖಂಡಿತವಾಗಿಯೂ ದರ್ಶನ್ ತಪ್ಪು ಮಾಡಿದ್ರೆ ತಮ್ಮನಾಗಿ ಹೇಳ್ತಾ ಇದ್ದೀನಿ, ಶಿಕ್ಷೆ ಆಗ್ಲಿ ಅಂತ ಹೇಳ್ಬಿಟ್ಟು. ಜೊತೆಗೆ ದರ್ಶನ್ ಹೇಳಿರುವಂತಹ ಮಾತು, ನನ್ನ ಬಗ್ಗೆ ತಲೆ ಕೆಡಿಸ್ಕೊಳ್ಳೋದು ಬೇಡ, ಆರಾಮಾಗಿರಿ, ಸಿನಿಮಾ ಶೂಟಿಂಗ್ ಆರಂಭ ಮಾಡಿ ಅಂತ ಹೇಳಿದಾರಂತೆ. ಆದ್ರೆ ನಮಗ್ ಬೇಜಾರಿದೆ ಅಂತ ಹೇಳ್ಬಿಟ್ಟು dhanveer ಹೇಳ್ತಾ ಇರುವಂತದ್ದು. ನಾವು ಜೈಲಿನಲ್ಲಿ ನೋಡ್ತೀವಿ ಅಂತ ನಿರೀಕ್ಷೆ ಕೂಡ ಮಾಡಿರ್ಲಿಲ್ಲ ದರ್ಶನ್ ಅವರನ್ನ. ಸಿನಿಮಾ ಪ್ರಾಜೆಕ್ಟ್ಗಳ ಬಗ್ಗೆ ಯಾವುದೇ ಮಾತುಕತೆ ನಡೆದಿಲ್ಲ. ನಟ ದರ್ಶನ್ ಭೇಟಿ ಬಳಿಕ Parappana Agrahara ಜೈಲಿನ ಬಳಿ ನಟ dhanveer ಈ ಹೇಳಿಕೆಯನ್ನ ನೀಡಿರುವಂತದ್ದು.